ಹಲೋ, ನಮ್ಮ ಚಾನಲ್ ವ್ಯಾಪಾರದ ಉಪಾಯಗೆ ಸ್ವಾಗತ. ಇದು ನಮ್ಮ <clears throat> ಮೊದಲು ಹೇಳದಂತೆ ಫಸ್ಟ್ ವಿಡಿಯೋದ ನಾಲ್ಕನೇ ಪಾಯಿಂಟು, ವ್ಯಾಪಾರವನ್ನು ಮಾರ್ಕೆಟ್ ನಿರ್ಲಕ್ಷ್ಯದಿಂದ ನಡೆಸಬಾರದು. ಇದರ ಬಗ್ಗೆ ತಿಳಿಸುತ್ತೇನೆ. ನನಗೆ ತಿಳಿದು ಬಂದರೆ ಇದರ ನಾಲ್ಕು ಪಾಯಿಂಟ್ಸ್ಗಳು: ನಿರ್ಲಕ್ಷ್ಯದ ಪರಿಣಾಮಗಳು, ಗ್ರಾಹಕರ ಸೇವೆ ನಿರ್ಲಕ್ಷಣೆ, ಕಾಂಪಿಟೇಟಿವ್ ಮಾರ್ಕೆಟ್, ಮಾರ್ಕೆಟ್ ಜಾಗೃತಿ ಮತ್ತು ಪರಿಹಾರಗಳು. ಇಂಥವು ಹಲವಾರು ಪಾಯಿಂಟ್ಸ್ ಇದ್ದಾವೆ. ಹಾಗೆ ಮಾಡಿದರೆ ವಿಡಿಯೋ ಭಾಳ ದೊಡ್ಡದಾಗುತ್ತೆ ಅಂತ ನಾನು ಇವು ಮುಖ್ಯ ನನಗೆ ತಿಳಿದು ಬಂದಿರುವ ನಾಲ್ಕು ಪಾಯಿಂಟ್ಸ್ಗಳನ್ನು ನಾನು ಚೂಸ್ ಮಾಡಿದ್ದೇನೆ. ಬನ್ನಿ, ವಿಡಿಯೋವನ್ನು ಡೀಟೇಲಲ್ಲಿ ತಿಳಿಯೋಣ. ವ್ಯಾಪಾರವನ್ನು ಮಾರ್ಕೆಟ್ ನಿರ್ಲಕ್ಷ್ಯದಿಂದ ನಡೆಸಬಾರದು. ಯಾವುದೇ ವ್ಯವಹಾರ ಅಥವಾ ಅಂಗಡಿ ಯಶಸ್ವಿಯಾಗಬೇಕೆಂದರೆ ಅದನ್ನು ನಡೆಸುವ ಬಗ್ಗೆ, ಗ್ರಾಹಕರ ಜೊತೆ ಇರುವ ಸಂಬಂಧ ಮತ್ತು ಮಾರ್ಕೆಟ್ ಬದಲಾವಣೆ ತಕ್ಕಂಗೆ ತಿಳುವಳಿಕೆ ಇರಬೇಕು. ಮಾರ್ಕೆಟ್ ನಿರ್ಲಕ್ಷಣೆಯಿಂದ ಅಂಗಡಿ ನಡೆಸುವುದು ವ್ಯಾಪಾರದಲ್ಲಿ ಸಮಯ ತಕ್ಕಂಗೆ ನಿರ್ಧಾರ ತಗೊಳ್ಳ <clears throat> ನಿರ್ಧಾರ ತಗೊಳ್ಳಬೇಕು. ಇಲ್ಲಾಂದರೆ ಅದರ ಪರಿಣಾಮ ನಷ್ಟದ ಮಾರ್ಗದಲ್ಲಿ ಹೋಗುತ್ತದೆ. ಮೊದಲನೇ ಪಾಯಿಂಟ್, ನಿರ್ಲಕ್ಷ್ಯದ <clears throat> ಪರಿಣಾಮಗಳು. ವ್ಯಾಪಾರ ಪ್ರತಿದಿನ ಬದಲಾಗುತ್ತಾ ಇದೆ. ಗ್ರಾಹಕರ ಅವಶ್ಯಕತೆ, ಟೆಕ್ನಾಲಜಿ, ಮಾರ್ಕೆಟ್ದ ರೀತಿಗಳು ಮತ್ತು ಕಾಂಪಿಟೇಷನ್ ಪ್ರತಿದಿನ ಹೆಚ್ಚಿಗೆ ಆಗುತ್ತಾ ಇರುತ್ತದೆ. ಬದಲಾವಣೆ ಆ ಬದಲಾವಣೆ ಗಮನಿಸದೆ, ಆಗಾಗ ಅಪ್ಡೇಟ್ ಮಾಡದೆ ಮಾರ್ಕೆಟ್ ನಿರ್ಲಕ್ಷಣೆ ಮಾಡಿದರೆ ನಿಮ್ಮ ಬಂಡವಾಳ, ಸಮಯ, ಪ್ರಯತ್ನ ನುಕ್ಸಾನ ಆಗೋದಕ್ಕೆ ಕಾರಣ ಆಗುತ್ತದೆ. ಎರಡನೇ ಪಾಯಿಂಟು, ಗ್ರಾಹಕರ ಸೇವೆ ನಿರ್ಲಕ್ಷಣೆ. ವ್ಯಾಪಾರದಲ್ಲಿ ಯಶಸ್ಸು ಆಗಬೇಕೆಂದರೆ ಗ್ರಾಹಕರ ಮೇಲೆ ಡಿಪೆಂಡ್ ಇದೆ. ಗ್ರಾಹಕರಿಗೆ ಚಲೋ ಸೇವೆ ಕೊಡಬೇಕು, ಚಲೋ ಕ್ವಾಲಿಟಿಯ ಪ್ರಾಡಕ್ಟ್ಸ್ ಕೊಡಬೇಕು, ಗ್ರಾಹಕರಿಗೆ ಉಪಯೋಗ ಆದಂಥ ಸಲಹೆ ಕೊಡಬೇಕು, ಅಡ್ವೈಸ್ ಮಾಡಬೇಕು, ಕೊಟ್ಟು ಸಹಕರಿಸಬೇಕಾಗುತ್ತೆ. ಅದರಿಂದ ಗ್ರಾಹಕರಿಗೆ ಒಂದು ಪಾಸಿಟಿವ್ ಸಂದೇಶ ಹೋಗುತ್ತದೆ. ಇವೆಲ್ಲ ಇವೆಲ್ಲ ಕಾರಣ ಮೇಲೆ ನೀವು ಗಮನ ಕೊಟ್ಟು ಕೊಟ್ಟಿಲ್ಲ ಅಂದರೆ, ಈಗ ಎಕ್ಸಾಂಪಲ್ ಓಲಾ ಓಲಾ ಎಲೆಕ್ಟ್ರಿಕ್ ಗಾಡಿ ಏನೋ ಸೇಲ್ ಅಂತೂ ಮಾಡ್ತಾ ಇದೆ. ಸೇಲ್ ಆಗಿಂದ ನಂತರ ಅದರದ್ದೇನು ಸರ್ವಿಸ್ ಪ್ರೊವೈಡ್ ಮಾಡೋದಿಲ್ಲ. ಅಲ್ಲೇ ಅವರು ಸರಿಯಾಗಿ ಸರ್ವಿಸ್ ಕೊಡ್ತಾ ಇಲ್ಲ. ಈಗ ಗಾಡಿ ಸರ್ವಿಸಿಗೆ ತೊಗೊಂಡ ಮೇಲೆ ಅವ್ರ ಕಡೆ ಸ್ಪೇರ್ಸ್ ಇಲ್ಲ ಮತ್ತು ಅವ್ರಿಗೆ ಕರೆಕ್ಟಾಗಿ ಕಮಿಟ್ ಮಾಡಿ ಈ ಗಾಡಿನ ಈ ಇಷ್ಟು ಇದ್ರದ್ದು ಎಸ್ಟಿಮೇಷನ್ ಇಷ್ಟು ಆಗುತ್ತೆ ಅಂತೂ ಹೇಳ್ತಾ ಇಲ್ಲ, ಯಾವಾಗ ಕೊಡ್ತಾರಂತೂ ಹೇಳ್ತಾ ಇಲ್ಲ. ಹೀಗಾಗಿ ನೋಡಿದ್ರೆ ನಿಮ್ಗೆ ಹಲವಾರು ವೀಡಿಯೋಸ್ ನಿಮ್ಗೆ ಇನ್ಸ್ಟಾಗ್ರಾಮಲ್ಲಿ, ಯೂಟ್ಯೂಬ್ನಲ್ಲಿ, ಫೇಸ್ಬುಕ್ಕಲ್ಲಿ ಕಂಡಿರ್ಬೋದು, ನೋಡಿ ನೋಡಲಿಕ್ಕೆ ಸಿಕ್ಕಿರ್ಬೋದು. ಗಾಡಿ ಹೋಗಿ ಸುಡ್ತಾ ಇದ್ದಾರೆ, ಹೆಣ ಹೊತ್ತು ಹೋದಂಗೆ ಹಾಗೆ ಮಾಡ್ತಾ ಇದ್ದಾರೆ. ಅದು ಇವೆಲ್ಲ ನೆಗೆಟಿವ್ ಪಾಯಿಂಟ್ಸ್ ಹಿಂಗೆಲ್ಲ ಬರ್ತಿರ್ತವೆ.
ಎಲ್ಲ ಗ್ರಾಹಕರು ತಮ್ಮ ಅವಶ್ಯಕತೆ ತಕ್ಕಂಗೆ ಸ್ಯಾಟಿಸ್ಫ್ಯಾಕ್ಷನ್ ನೋಡಿ ಅವರಿಗೆ ಸಂತುಷ್ಟಿ ಆಗಲಿಲ್ಲ ಅಂದರೆ ಮತ್ತೊಮ್ಮೆ ಆ, ಆ ವಸ್ತು ಸೇಲ್ ಆಗಬೇಕಂದ್ರೆ, ಮತ್ತೊಬ್ಬರು ಅದು ತಗೋಬೇಕಂದ್ರೆ ಅವ್ರಿಗೆ ನೆಗೆಟಿವ್ ಮೆಸೇಜ್ ಹೋಗಿಂದ ನಿಮ್ಗೆ ಅಲ್ಲಿ ಅದು ಆ, ಕಷ್ಟ ಆಗುತ್ತದೆ ಅದು ಮಾರ್ಕೆಟಲ್ಲಿ ಸರ್ವೈವ್ ಮಾಡಲಿಕ್ಕೆ. ಕಾಂಪಿಟೇಟಿವ್ ಮಾರ್ಕೆಟ್, ಈಗಿನ ವ್ಯಾ ಈಗಿನ ವ್ಯಾಪಾರದಲ್ಲಿ ಕಾಂಪಿಟೇಷನ್ ಈಗಿಂದ ತುಂಬಿ ಹರಿತಾ ಇದೆ. ದೊಡ್ಡ ಬ್ರ್ಯಾಂಡಿಂದ ಹಿಡಿದು ಚಿಕ್ಕ ಬ್ರ್ಯಾಂಡ್ ತಮ್ಮ ವ್ಯವಸಾಯ ನಡೆಸಲು ಹೊಸ ಹೊಸ ಉಪಯೋ ಉಪಾಯಗಳನ್ನು ಹುಡುಕುತ್ತಾ ಇದ್ದಾರೆ. ಇಂಥ ಕಾಲದ ಕಾಂಪಿಟೇಟಿವ್ ಮಾರ್ಕೆಟ್ ನಿರ್ಲಕ್ಷಣೆ ಮಾಡಿದರೆ ವ್ಯಾಪಾರ ಪಾರಿವಾಳದಂತೆ ಹಾರು ಹೋಗ್ತದೆ. ಕೈಯಲ್ಲಿಂದ ಹೆಂಗೆ ಹೋಗ್ಬಿಡ್ತದೆ ಆ ಥರ ಹೋಗ್ಬಿಡ್ತದೆ ನಿಮ್ಗೆ. ನೀವು ಕಾಂಪಿಟೇಟಿವ್ ಮಾರ್ಕೆಟ್ನಲ್ಲಿ ನಡೆಸ ನಡೆದಿರುವ ಡಿಜಿಟಲ್ ಮಾರ್ಕೆಟಿಂಗ್ ಟೆಕ್ನಾಲಜಿಯ ಹೊಸ ಚೇಂಜಸ್ ಅಳವಡಿಸಿಲ್ಲ ಅಳವಡಿಸಬೇಕು. ಇಲ್ಲ ಅಂದರೆ ನಿಮ್ಮ ವ್ಯಾಪಾರ ಹಿಂದೆ ಬೀಳ್ಕೊಂತ ಹೋಗುತ್ತದೆ. ಮಾರ್ಕೆಟ್ ಜಾಗೃತಿ ಮತ್ತು ಪರಿಹಾರ. ಈಗಿನ ಕಾಲದಲ್ಲಿ ನೀವು ಆನ್ಲೈನ್ ಮತ್ತು ಆಫ್ಲೈನ್ ಎರಡೂ ಕಾರ್ಯಗಳ ಮೇಲೆ ಗಮನ ಕೊಡಬೇಕು. ಮೊದಲು ಆನ್ಲೈನ್ ಮಾರಾಟ ಇರಲಿಲ್ಲ. ಗ್ರಾಹಕರು ಅಂಗಡಿಗೆ ಬಂದು ಖರೀದಿ ಮಾಡ್ತಿದ್ದರು. ಬೇಕಾಗಿದ್ದ ಸಾಮಾನ ಜೊತೆ ಅವಶ್ಯಕತೆ ಬೀಳುವಂಥ ಸಾಮಾನು ಅವರು ಬಂದು ಖರೀದಿ ಮಾಡ್ತಿದ್ದರು. ಆನ್ಲೈನ್ ಮಾರಾಟದಿಂದ ಗ್ರಾಹಕರು ಅಂಗಡಿಗೆ ಬರೋದು ಕಡಿಮೆ ಆಗಿದೆ. ನಿಮ್ಮ ವ್ಯಾಪಾರದಲ್ಲಿ ಯಾವ ವಸ್ತು ಆನ್ಲೈನ್ ಜಾಸ್ತಿ ಸೇಲ್ ಆಗ್ತಾ ಇದೆ ಅವೆಲ್ಲ ಸಾಮಾನುಗಳನ್ನು ಕಡಿಮೆ ಸ್ಟಾಕ್ ಮಾಡ್ಕೋಬೇಕು. ಯಾವ ಐಟಮ್ ಜಾಸ್ತಿ ಸೇಲ್ ಆಗಂಗಿಲ್ಲ, ಈಗ ಎಕ್ಸಾಂಪಲ್ಲಿಗೆ ನಿಮಗೆ ಯಾವುದಾದ್ರೆ ಒಂದು ಒಂದು ಪೀಸ್ ಬೇಕಾಗಿರ್ತದೆ ಕಸ್ಟಮರಿಗೆ. ಈಗ ಎಕ್ಸಾಂಪಲಿಗೆ ಒಂದು ಚೈನ್ಸ್ ಪಾಕೆಟ್, ಅದು ವಜ್ಜೆ ಐಟಮು. ಅದು ಆನ್ಲೈನಿಂದ ಅದು ಅಲ್ಲಿ ಮಟ್ಟ ಗಾಡಿ ಬ ಮಾಲ್ ಬರೋ ಮಟ್ಟ ಗಾಡಿಗೆ ಅದು ನಿಲ್ಸಕ್ಕೆ ಬರೋಂಗಿಲ್ಲ ಅಂಥವೆಲ್ಲ. ಮತ್ತು ಒಂದು ಸಣ್ಣ ಉಪ್ಪಿನ ಪಾಕೆಟ ಆಗಿರಲಿ, ಅದು ಬರೋ ಮಟ್ಟ ವೇಟ್ ಮಾಡೋಕೆ ಬರೋಂಗಿಲ್ಲ. ಇಂಥವು ಹಲವಾರು ನಿಮ್ಮ ವ್ಯಾಪಾರದಂತೆ ನಿಮ್ಗೆ ಅಂಥವೆಲ್ಲ ಐಟಮ್ಸ್ ನಿಮಗೆ ಗೊತ್ತಿರ್ತವೆ. ಅಂಥವು ಹಲವಾರು ಪ್ರಾಡಕ್ಟ್ಸ್ ಇದ್ದಾವೆ. ಅದನ್ನೆಲ್ಲ ನೀವು ಗಮನ ಕೊಟ್ಟು ಅದನ್ನು ಲಿಸ್ಟ್ ಮಾಡಿಕೊಂಡು ಅಂಥವೆಲ್ಲ ನೀವು ಪ್ರಾಡಕ್ಟ್ಸನ್ನ ನಿಮ್ಮ ವ್ಯಾಪಾರದಲ್ಲಿ ಸ್ಟಾಕ್ ಮಾಡ್ಕೋಬೇಕು. ಈಗ ನನ್ನಿಂದ ನಿಮಗೆ ಒಂದು ಕ್ವಶನ್ನು, ಇದರ ಆನ್ಸರ್ ನನಗೆ ಕಮೆಂಟಲ್ಲಿ ತಿಳಿಸಿ. ನೀವು ತಿಳ್ಕೊರಿ, ಒಂದು ಊರಲ್ಲಿ ಎರಡು ಕಸ್ಟಮರ್, ಎರಡು ಅಂಗಡಿ ಇದ್ದಾವೆ, ಎ ಮತ್ತು ಬಿ. ಎ ರಾಜ ಮನುಷ್ಯ, ಯಾವಾಗ ಬೇಕಾದಾಗ ಅಂಗಡಿಗೆ ಬರ್ತಾನೆ, ಯಾವಾಗ ಬೇಕಾದಾಗ ಬಂದ್ ಮಾಡ್ಕೊಂಡು ಹೋಗ್ತಾನೆ, ಯಾವಾಗ ಬೇಕಾದಾಗೆ ಯಾವಾಗ ಮಾಲ್ ತೊಗೊಂಡವ್ರು ಕೊಟ್ಟಾಗ ಯಾವಾಗ ಬೇಕಾದಾಗೆ ಯಾವಾಗ ಪೇಮೆಂಟ್ ಕೊಡೋದು, ಯಾವಾಗ ಬೇಕಾದಾಗೆ ರೆಸ್ಪಾನ್ಸ್ ಮಾಡೋದು, ಅವ್ರ ಮನ್ಸಿಗೆ ಬಂದಂಗೆ ಮಾಡ್ತಿರ್ತಾನೆ. ಬಿ ಮನುಷ್ಯ, ಬಿ ಇದ್ದವ ಜವಾಬ್ದಾರಿ ಮನುಷ್ಯ, ಅವನು ಪ್ರಾಪರ್ ಟೈಮ್ ಟು ಟೈಮ್ ಅಂಗಡಿಗೆ ಬರ್ತಾನೆ, ಕ್ಲೋಸ್ ಮಾಡ್ತಾನೆ, ಕಮಿಟ್ ಮಾಡ್ತಾನೆ. ಇಂಥ ಹೊತ್ನಾಗ ನಾ ಪೇಮೆಂಟ್ ಮಾಡ್ತೇನೆ ಅಂದ್ರೆ ಅಂಥ ಹೊತ್ನಾಗ ಇದು ಮಾಡೋದು, ಕಮಿಟ್ಮೆಂಟ್, ಜವಾಬ್ದಾರಿಯಿಂದ ಏನು ಅಂತಾನ ಆ ಮಾತು ಮೇಲೆ ನಡೀತಾನೆ. ಈಗ ನೀವು ನನಗೆ ಕಮೆಂಟ್ನಲ್ಲಿ ತಿಳಿಸಿ, ಇದರಲ್ಲಿ ಇನ್ ಇನ್ ಫ್ಯೂಚರ್ ಯಾರ್ದು ಬಿಸ್ನೆಸ್ ಜಾಸ್ತಿ ಗ್ರೋತ್ ಆಗೋ ಚಾನ್ಸಸ್ ಇದೆ ನನಗೆ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ಇಲ್ಲಿಗೆ ಮುಗಿಸುತ್ತೇನೆ. ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.